ಇವತ್ತಿನ ಕಾಮಿಡಿ ಒಳಗೆ ಇಬ್ಬರು ಸೊಸ್ತ್ಯಾರನ್ನ ತಗೊಂಡು ಅತ್ತಿನ ತಗೊಂಡಿದ್ದೀನಿ. ಅತ್ತಿಗೆ ಸ್ವಲ್ಪ ಕಿವಿ ಕೇಳಿಸ್ತಿರೋದಿಲ್ಲ, ಅದು ಹೆಂಗೆ ಕತಿ ಬರ್ತೈತೆ ಅನ್ನೋದನ್ನ ಮುಂದೆ ನೋಡ್ಕೊಂತ ಹೋಗ್ರಿ. ನಾನೆಲ್ಲ ಕತಿ ಒಳಗೆ ಹೇಳೋದಿಲ್ಲ. ಹಂಗೆ ಏನು ಮಾಡ್ಬಿಟ್ಟಾರ ನಿನ್ನೆ, ಎಷ್ಟು ಕಷ್ಟಪಟ್ಟು ಕಾಮಿಡಿ ಮೊದ್ಲು ಮಾಡಕ್ಕೆ ಬರಲ್ಲ, ಮೊದ್ಲು ಸೀರಿಯಸ್ಸು. ಅದ್ರೊಳಗೆ ಹುಡುಕಿ ಹುಡುಕಿ ತಲೆಯಲ್ಲಿ ಯೋಚನೆ ಮಾಡಿ ಮಾಡಿ ಕಾಮಿಡಿ ಮಾಡಿದ್ದೀನಿ. ಆದ್ರೆ ಯಾರು ನೋಡೇ ಇಲ್ಲ, ಬೇಜಾರಾಗ್ಬಿಡ್ತು. ಯಾಕಪ್ಪ ಈ ಕತಿನ ಯಾರು ನೋಡ್ತಾ ಇಲ್ಲ, ಏನು ನೋಡಲ್ವೋ ಏನ, ಬೇಡ ಇದನ್ನ ಬಿಟ್ಟು ನಾ ಅದನ್ನೇ ಕಾಟದ ಕತೆನ ಮಾಡಿ ಹಾಕ್ಲೆ ಅಂತ ಅನಿಸೈತಿ. ನೋಡನ್ರಿ, ಇವತ್ತು ಇಬ್ಬರು ಸೊಸ್ತ್ಯಾರ ತಗೊಂಡು ಕತೆ ಮಾಡಾಕತ್ತೀನಿ. ಇಬ್ಬರು ಸೊಸ್ತ್ಯಾರ್ದು ನೋಡಿ ಮತ್ತೆ ಏನಾರ ನಿಮ್ಮ ಮನಸ್ಸು ಕರಿಗಿ ಹೆಚ್ಚು ಹೆಚ್ಚಾಗಿ ನೋಡ್ತಾರೆ, ನಾ ಒಂದು 3000 ನೋಡ್ತಾರೆ ಅಂತ ಅನ್ಕೊಂಡೇನಿ. ಬರ್ರಿ, ಇದು ಕಣ್ಣೀರಿನ ಕತೆ ಐತಿ, ಇದು ಕಣ್ಣೀರಿನ ಕತೆ. ಅಯ್ಯವ್ವ, ನಾನಿಬ್ಬರು ಸಸ್ತ್ಯಾರು ಏನು ಮಾಡಕತ್ತಾರ ಒಳಗೆ ಹೋಗಿ? ಒಬ್ಬಾಕಿ ಹಳ್ಳ್ಯಾಕಿ, ಒಬ್ಬಾಕಿ ಸಿಟಿಯಾಕಿ, ಏನು ಮಾಡ್ತಾಳೆ ನೋಡೋಣ. ಯವ್ವ ರೇಣವ, ಯವ್ವ ಚಂದ್ರಿಕಾ, ಮಲಕ ಮಲಕ, ಯವ್ವ ಇದೊಂದು ಕಿವುಡು ಮಲ್ಲಕ್ಕ, ಕಿವುಡು ಮಲ್ಲಾರಿ, ಕಿವಿನ ಕೇಳಿಸೋದಿಲ್ಲ, ಏನು ಮಾಡೋದು? ಕರೆದು ಕರೆದು ಸಾಕಾಕತಿ. ರೇಣವ, ಅಯ್ಯ ಹುಚ್ಚು ಬಂದು ಹೊಡಿ ತಂದು ಮುಂದೆ ಇಟ್ರ ಇಲ್ಲೇ ಕುಂತೇನಿ. ಹಾ, ಒಂದ್ ಚೂರಾರ ನಾನು ಕರಿಬೇಕು ಬಿಡ್ಬೇಕು ಅನ್ನೋದು ಗೊತ್ತಿಲ್ಲ. ಎಲ್ಲಿ ಬಂದ ಹಂಗ ಗಸಕ್ ಗಸಕ ಒಳಗೆ ಹೊಂಟ ಹೊಡಿಕಿ ಎಟ್ಟಿದ್ದಿತ್ತಿಕಿದು? ಹಾ, ಏ ಪದ್ಮವ್ವ, ಪದ್ಮವ್ವ, ಏನಕ್ಕ ಕರೆದು ಕರೆದಿಟ್ ನೀವು ಓನ ಅನ್ಲಿಲ್ಲ. ಏನ್ಲೇ, ನಾ ಇಲ್ಲೇ ಗರಡ ಗಂಬ ಕುಂತಂಗ್ ಕುಂತೇನಿ, ಗಸ ಗಸ ಒಳಗ ಹೊಂಟಿದಿ ಯಾಕ? ನನ್ನ ಸಸ್ತ್ಯಾರ ಜೊತೆ ಅತ್ತ ಮಾತಾಡಿ ಅತ್ತ ಹೊಕ್ಕೇನ? ಇಲ್ಲಿ ನಾ ಹಿರಿಯಾಕಿಯಾಗಿ ಇಲ್ಲಿ ಕುಂತೇನಿ, ಒಬ್ಬಾಕಿ ಮಾತಾಡ್ಬೇಕು ಬಿಡ್ಬೇಕು ಅನ್ನೋದು ಒಂಚೂರಾರ ಗೊತ್ತಾಕತ್ತ ನಿನಗ? ಅಯ್ಯ ಮಲ್ಲಕ್ಕ, ನಿನ್ನ ಕರೆದ್ನಿ ಮಲ್ಲಕ್ಕ ಮಲ್ಲಕ್ಕ ಅಂತ ಎರಡು ಸಲ. ಹಗರ್ ಮಾತಾಡ್ಲೆ, ನನ್ನ ಕಿವಿ ಕೇಳಿಸ್ತಾವು, ಕಿವಿ ತಮಟ್ ಒಡೆದಿಡ್ದಾವು. ನನ್ನ ಕರೆದ್ರ ಮತ್ತೆ ಇಲ್ಲೇ ಕುಂತಾನಲ್ಲ, ಇಲ್ಲಿ ನನ್ನ ಮಾತಾಡ್ಸೋದ್ ಬಿಟ್ಟು ಒಳಗ ಹೊಂಟಿದಿ ಓಡಿ. ಇಲ್ಲ ಯವ್ವ, ನನ್ನ ಮೊಮ್ಮಗನ ತೊಟ್ಲ ಹಾಕಾಕತ್ತೀವಿ, ಅದಕ್ಕೆ ಸೊಸಿನ ಕರ್ಕೊಂಬಂದೇವಿ, ಎಡದ ಇದ್ರಾಗೈತಿ. ಅದಕ್ಕೆ ನಿನ್ ಸಸ್ತ್ಯಾರ್ನ ನಿನ್ನ ತೊಟ್ಲಾಗ ಹಾಕ ಕಾರ್ಯಕ್ರಮಕ್ಕೆ ಕರೆದು ಹೋದ್ರ ಅದನ್ನ ಬನ್ನಿ. ಏನು ಒಂದ್ ಬಟ್ಲ ಸಕ್ಕರೆ ಕೊಡ್ಬೇಕಾ? ಸಕ್ಕರೆ? ಅಯ್ಯ, ನಮ್ಮ ಮನ್ಯಾಗ ಬಟ್ಲು ಇಲ್ಲ ಸಕ್ಕರೆ ಇಲ್ಲ ಹೋಗಯ್ಯವ್ವ. ಎಲ್ಲಿದು ಈಗಿನ ಕಾಲದಾಗ ಸಾಕಟ್ ತುಟ್ಟಾಗೈತಿ, ಎಲ್ಲಿದು 1 ಕಿಲೋ ಸಕ್ಕರೆ ತಗೋಬೇಕಂದ್ರು 50 ರೂಪಾಯಿ ಬೇಕೀಗ. ಏ ಎಲ್ಲಿ ಒಂದು ಬಟ್ಲು ಸಕ್ಕರೆ ಯವ್ವ, ನಮ್ಮ ಮನ್ಯಾಗ ಸಕ್ಕರೆ ಇಲ್ಲ ಬಟ್ಲು ಇಲ್ಲ, ನಡಿ. ಅಯ್ಯೋ, ಈ ಕಿಕ್ಕಿ ಹುಡ್ಕಿಮ್ಯಾಗ ಕಡ್ಡಿ ತುರುಕ್ಲಿ ಯಾವ್ದೋ ಬಾಯಿ ಆಗತ್ತಲ್ಲ. ನಮ್ಮ ಅತ್ತೆ ಏನೋ ಹೇಳೋದಕ್ಕೆ ಅವ್ರೇನೋ ಕೇಳೋದಕ್ಕೆ ಏನಾಕತ್ತನೋ, ನಾನು ಹೋಗ್ತೀನಿ ಯವ್ವ, ಇವತ್ತರ ಸ್ವಸ್ಥರು ಯಾವ ಹೊರಗ ಬರವಲ್ವಲ್ಲ ಯವ್ವ. ಇವತ್ತರ ಮನೆಗೆ ಒಳೆ ಬಂದ್ಬಿಟ್ಟು ನಾ ದಗದ ಬಿಟ್ಟು ಬಗ್ಸಿ ಬಿಟ್ಟು ಇಲ್ಲ ಅಂತ ಹೇಳಿನಲ್ಲಿ ಹೋಗ್ಲೇ. ಅಯ್ಯೋ ಪದ್ಮಕರ, ಓ ರೇಣವ್ವ, ಆರಾಮದೇನು ಯವ್ವ? ನಿಮ್ಮ ಅತ್ತಿ ಜೋಡಿ ತಲೆ ಹೊಡ್ಕೊಳ್ಳೋದಂದ್ರ ನಾನು ತೊಟ್ಲ ಹಾಕ ಕರ್ಯಾಕ ಬಂದನಂದ್ರ ಬಟ್ಲನ ಎಂಥ ಬಟ್ಲ, ಸಕ್ರಿ ಬಟ್ಲನ ಅಂತಿತ್ತಾಳೆ ಯವ್ವ ನಿಮ್ಮ ಅತ್ತಿ. ಅಯ್ಯೋ ದೇವ್ರೇ, ಏನೇವ ಈ ಕಿವಿಡಿ ಜೊತೆ ಹೆಂಗಾರ ಇರ್ತೀರಿ ಯವ್ವ ನೀವು? ಅಯ್ಯ, ನಮ್ಮ ಅತ್ತಿ ಹಂಗಿಲ್ರಿ, ನಾವು ಕಿವ್ಯಾಗ ಮೈಕ್ ಹಾಕಿರ್ತೀವಿ, ಜಳಕ ಮಾಡುವ ಹೊತ್ನ್ಯಾಗ ತೆಗೆದಿಟ್ಟಿರ್ತಾರ, ಮತ್ತೆ ಹಾಕೋತಾರ. ಏನು ಹಂಗೇನಿಲ್ಲ, ಅವರು ಎಲ್ಲ ಚಲೋನ ಮಾತಾಡ್ತಾರ, ನಮ್ಮನ್ನಾರ ಮಕ್ಕಳ ಥರ ನೋಡ್ಕೋತಾರ. ನಮ್ಮ ಅತ್ತಿ ಹಂಗಿಲ್ರಿ. ಹೌದೇನ? ಅದು ಏನಂತಂದ್ರೆ ತೊಟ್ಲ ಹಾಕೋದು ನನ್ನ ಸೊಸಿನ ಕರ್ಕೊಂಬಂದಿದ್ದವ, ಅದಕ್ಕೆ ಗಂಡು ಮಗ ಆಗೈತಿ, ತೊಟ್ಲ ಹಾಕಿ ನಾವ ಫಂಕ್ಷನ್ ಇಟ್ಕೊಂಡವು, ಗಂಡು ಮಗ ನಾನು ಭರ್ಜರಿ ಹೇಗೆ ಮಾಡಕತ್ತ ನನ್ನ ಮಗ, ಅದಕ್ಕೆ ಕರೆದು ಹೋಗೋಣಂತ ಬನ್ನಿ. ಹಾಂ ಹೌದ್ರಾ, ತೊಟ್ಲ ಹಾಕೋ ಕಾರ್ಯಕ್ರಮ ಆಯ್ತು ತಗೋರಿ, ಬರ್ತೀವಿ. ನಾನು ನಮ್ಮ ತಂಗಿ ಮತ್ತು ನಮ್ಮ ಅತ್ತೆ ಎಲ್ಲರೂ ಸೇರಿ ಬರ್ತೀವಿ. ಅದು ಅದು ರೇಣವ, ನೀ ಬೇಸರ ಮಾಡ್ಕೊಳ್ಳಲ್ಲ ಒಂದು ಒಂದು ನನ್ನ ಮಾತು ಹೇಳೇನವ? ನೀ ಬೇಸರ ಮಾಡ್ಕೋತಾನಂದ್ರೆ ನಾ ಹೇಳೋದೇ ಇಲ್ಲ. ಏನು ಮಾತಾಡಕತ್ತಾರ ಇವ್ರಿಬ್ರು ಬಂದೋಡ್ಯಾರು? ಆಕೆ ನೋಡ್ರಿ ನನ್ನ ಸೊಸಿ ನಕ್ಕೊಂತ ನಿಂತಾಳು, ಈಕೆ ಏನಂತದು ಹೇಳತ್ತಿರ್ಬೇಕು? ಅಲ್ಲ, ನನಗೆ ಕೇಳಿಸ್ದಂಗೆ ಏನು ಗುಟ್ಟು ಗುಟ್ಟಾಗಿ ಗುಸ್ ಗುಸು ಗುಸ್ ಗುಸು ಪಿಸ್ ಪಿಸು ಅಂತ ಮಾತಾಡ್ತಾರೆ ಇವರು. ಏನು ತುಡುಗ್ಲೆ ಸಕ್ಕರೆ ಕೊಡು, ನಿಮ್ಮ ಅತ್ತಿ ಬೈತಾಳ, ನಾ ಹಿತ್ಲಾಗ ಹಾಸಿ ಬರತನಂತ ಹೇಳತಾನಕತ್ತ ಏನು ಹೇಳತ್ತಿರ್ಬೇಕು ಈಕಿ? ಅಯ್ಯೋ ಗಂಡು ಮಗ ಆಗೈತೆ, ನಂಗಂತೂ ಭಾಳ ಖುಷಿ ಆತ್ರಿ. ಅದೇನು ಹೇಳ್ರಿ? ಅದು ಅದು ಆ ತೊಟ್ಲ ಹಾಕೋ ಕಾರ್ಯಕ್ರಮಕ್ಕೆ ನಿಮ್ಮ ಅತ್ತಿ ಮತ್ತು ನಿನ್ನ ತಂಗಿನ ಚಂದ್ರಿಕಾನ ಕಳ್ಸವ. ಯಾಕ್ರಿ, ನಾನು ಬರ್ತೀನಲ್ಲ. ನನಗೂ ಹಿಂಗೆ ತೊಟ್ಲ ಹಾಕೊಳ್ಳು ಕಾರ್ಯಕ್ರಮ ಮಕ್ಕಳು ನೋಡೋದಂದ್ರೆ ಭಾಳ ಖುಷಿ ರೀ. ಈ ಸಣ್ಣ ಸಣ್ಣ ಮಕ್ಕಳನ್ನಾರ ನಂಗೆ ಎತ್ಕೊಳ್ಳೋದಂದ್ರೆ ಭಾಳ ಖುಷಿ, ಅಷ್ಟು ನಂಗೆ ಇಷ್ಟ ಆಕೈತೆ. ಅವ್ನು ಎತ್ಕೊಳ್ಳೋದು ಮುದ್ದಾಡಕತ್ರ ನಂಗೆ ಹಂಗೆ ಮುದ್ದಾಡ್ಬೇಕು ಅನಿಸ್ತೈತಿ. ಅದು ನೀ ಏನು ತಿಳ್ಕೊತೀಯೋ, ಸಿಟ್ಟು ತಿಳ್ಕೊಬೇಡವ. ಮತ್ತು ಅದು ನಿನಗಿನ್ನೂ ಮಕ್ಕಳಾಗಿಲ್ಲ, ಮತ್ತು ಮಕ್ಕಳಾಗಲೇ ಇದ್ದವರು ಬಂದ ತೊಟ್ಲ ಹಾಕೋ ಕಾರ್ಯಕ್ರಮಕ್ಕೆ ಮಕ್ಕಳನ್ನ ಮುಟ್ಟಿರ ಮಕ್ಕಳಿಗೆ ಮುಡ್ದೋಷ ಆಕತ್ತಂತಾರವ. ಅದಕ್ಕೆ ನಾಳೆ ನಮ್ಮ ಮಗಗೆ ಏನಾರ ಆದ್ರೆ ನೀನ ಬಂದಿದ್ದಿ ಹಿಂಗಾತನ್ನೋ ನಿನ್ನ ಹೆಸರು ಬ್ಯಾಡಲ್ಲ. ಅದಕ್ಕೆ ನಿಮ್ಮ ತಂಗಿಗೆ ಹೆಂಗೋ ಒಂದು ಹುಡುಗಿ ಆಗೈತಿ, ನಿಮ್ಮ ಅತ್ತಿಗೆ ಮಕ್ಳದಾವ, ನಿನಗೆ ಇನ್ನೂ ಬಂಜಿ, ಅದಕ್ಕೆ ಬ್ಯಾಡ ಅಂತ ನಾ ಅನ್ನಕತ್ತೀನಿ. ಹೌದ್ರಿ, ಆಯ್ತು ತಗೋರಿ, ಅವರೇ ಬರ್ತಾರೆ, ನಾನು ಬರೋದಿಲ್ಲ. ನಾ ಹೇಳ್ತೇನೆ ತಗೋರಿ ಅವ್ರಿಗೆ ಹೋಗಂತೀರಿ. ಯವ್ವ ಹಂಗಂತೆ ಬೇಸರ ಮಾಡ್ಕೊಬೇಡವ. ನಾನು ಅಂದ್ರೆ ಎಲ್ಲಿ ನೀ ಬರೋದಕ್ಕೆ ಅದೇನಂತಾರಲ್ಲ, ಆಗೋದಕ್ಕೆ ಕೋಲು ಮುರಿದಕ್ಕೆ ಚಾಟೆ ಆತಂತೇಳಿ, ಹಂಗಾದ್ರೆ ಮತ್ತೆ ನಾಳೆ ನಿನ್ನ ಹೆಸ್ರ ಮೇಲೆ ಹೋಗ್ಕೋಬಾರ್ದಲ್ಲ, ಅದಕ್ಕೆ ಹೇಳಿನವ. ನೀ ಏನು ಬೇಸರ ಮಾಡ್ಕೋಬೇಡ, ಮತ್ತೆ ಮತ್ತೆ ಕಳಿಸುವ, ಸಿಟ್ಟು ಮಾಡ್ಕೋಬೇಡ. ಹಾಂ, ಎಲ್ಲಾರ ಮನೆಗೆ ಕರೆದಿರ್ತಾನ, ಇಲ್ಲಿ ಕರ್ಲಿಲ್ಲ ಅಂದ್ರೆ ಒಂಥರ ಅನಿಸ್ತೈತಿ. ನಾಳೆ ನಿಮ್ಮ ಅತ್ತಿ ಒಂದು ಮಾತು ಕೇಳಾಕೆನ, ಯಾವಾಗ ಮೊಮ್ಮಗನ ಕರ್ಕೊಂಬಂದೆ ಒಂದು ಮಾತು ಕರೆದಿಲ್ಲ ಅಂತೇಳಿ. ಅದಕ್ಕೆ ಕರೆದು ಹೋದ್ರಾತಂತ ಕರೆಯೋ ಇದ್ರಲ್ಲೇ ಬನ್ನಿ. ಆದ್ರೆ ನೀ ಬರ್ತಾನ ಅನ್ನಕತ್ತಿಲ್ಲ, ಅದಕ್ಕೆ ಹೇಳಿನವ. ಹಾಂ, ನಿಮ್ಮ ತಂಗಿನ ಮತ್ತು ನಿಮ್ಮ ಅತ್ತಿನ ಕಳಿಸು. ನಿಂದ್ರ ನಿಂದ್ರ, ಸಕ್ಕರೆನ ಇಸ್ಕೊಲಿಲ್ಲ, ಏನೂ ಇಲ್ಲ, ಹಂಗ ಹೋಗೇ ಬಿಟ್ಲಲ್ಲ ಈಕಿ. ಅಲ್ಲ, ಅಕ್ಕಿ ಬಂದು ಹೋದ್ಲು, ನನ್ನ ಸೊಸಿ ಯಾಕೆ ಅಳಾಕತ್ತಾಳ? ರೇಣವ ರೇಣವ, ಅಯ್ಯೋ ನಮ್ಮ ಅತ್ತಿ ನೋಡಿದ್ರ ಅಂತ ಅನ್ಸುತ್ತೆ, ಕಣ್ಣೀರು ಒರೆಸ್ಕೋಬೇಕು. ನನ್ನ ಕಷ್ಟ ನಮ್ಮ ಅತ್ತಿಗೆ ಹೇಳೋದು ಬೇಡ. ಯಾಕ್ರಿ ಅತ್ತಿ? ಯಾವ ಯಾಕೆ ಅಳಕತ್ತಿ? ಯಾಕಿಲ್ಲತ್ತಿ, ಅದು ಕಣ್ಣಾಗ ಧೂಳು ಬಿತ್ತ. ಅವರು ಇದಕ್ಕೆ ಫಂಕ್ಷನ್ ಐತಂತ ಅವ್ರ ಮನ್ಯಾಗ, ಅದಕ್ಕೆ ಕರಿಯಕಂತ ಬಂದಿದ್ರ. ಅವ್ರು ಮಾತಾಡಕತ್ತಿದ್ರಲ್ಲ, ಕಣ್ಣಾಗ ಧೂಳು ಬಿದ್ದು ಬಿಟ್ಟಿತ್ತು. ನಾನು ಅವ್ರು ಮಾತಾಡತ್ತಾರಂತ ಹಂಗ ಬಿಟ್ನಿ, ಅದು ಚುಚ್ಚಾಕ ಹತ್ತಿ ಬಿಡ್ತು ಗಜ ಗಜ. ಅದಕ್ಕೆ ಕಣ್ಣಾಗ ನೀರು ಬಂತು ತಕ್ಕೊಳಕ್ ಹೋಗಿ. ಹೌದಾ, ಆಯ್ತು. ಓ, ಇಲ್ಲೇನೋ ಬ್ಯಾರೆ ನಡ್ದಂಗೈತಿ. ಚಂದ್ರಿಕಾ ಚಂದ್ರಿಕಾ, ಅಲ್ಲ, ಅವ್ರು ಹಂಗಂದದಕ್ಕೆ ಅಕ್ಕಗೆ ಬ್ಯಾಸರ ಬಂತನ? ಅಲ್ಲ, ದೇವರು ಎಲ್ಲ ಕೊಟ್ಟಾನ, ಆಸ್ತಿ ಅಂತಸ್ತು ಎಲ್ಲ ಐತೆ. ಅಕ್ಕನ್ಗ ಗಂಡನೂ ಎಂತ ಚಲೋ ಅದಾನ. ನನ್ನ ಗಂಡ ನೋಡ್ರ ನನ್ನ ಮಾತೇ ಕೇಳಲ್ಲ. ಆದ್ರೆ ಅಕ್ಕಗ ದೇವ್ರ ಮಕ್ಕಳ ಕೊಟ್ಟಿಲ್ಲ, ಎಂತ ಹಣೆ ಬರ. ಏನ್ ರೀತಿ ಚಂದ್ರಿಕಾ, ನಿಮ್ಮ ಅಕ್ಕರ ಏನೋ ಯಾಕೆ ಅಳತಾಳವ? ಆಕಿ ನಂಗೇನು ಹೇಳಲಿಲ್ಲ, ಯಾಕೋ ಸುಳ್ಳ ಹೇಳ್ದಂಗಾತು. ಮನೆಗೆ ಆ ಪದ್ಮ ಬೇರೆ ಬಂದಿದ್ಲು, ಈಕೆ ಏನ್ ಸುಳ್ಳು ಹೇಳತ್ತಾಳೋ, ಯಾಕೆ ಅಳಾಕತ್ತಿದ್ಲು ನನಗೆ ಗೊತ್ತಾಗ್ಲಿಲ್ಲ. ಅತ್ತಿರಿ, ಅವರು ಅವರ ಮೊಮ್ಮಗನ ತೊಟ್ಲಾಗ ಹಾಕ್ತಾರಂತ, ಅದಕ್ಕೆ ತೊಟ್ಟಲ್ ಕಾರ್ಯಕ್ರಮಕ್ಕೆ ಬರ್ರಿ ಅಂತ ಕರ್ಯಾಕ್ ಬಂದಿದ್ರ. ಅದಕ್ಕೆ ಅಕ್ಕ ಖುಷಿ ಖುಷಿಲೇ ನಾನು ಬರ್ತೀನಿ, ನಮ್ಮ ತಂಗಿ ನಮ್ಮ ಅತ್ತಿ ಎಲ್ಲರೂ ಬರ್ತೀವಿ ಅಂತ ಹೇಳಿದ್ಲ. ಅದಕ್ಕೆ ಆಕಿಗೆ ನಿನಗೆ ಮಕ್ಕಳಾಗಿಲ್ಲ, ನೀ ಬರಕ್ ಹೋಗ್ಬೇಡವಾ, ನಿಮ್ಮ ತಂಗಿನ ನಿಮ್ಮ ಅತ್ತಿನ ಕಳ್ಸಂತ ಹೇಳಿರ. ಏನು, ನನ್ನ ಸೊಸಿಗೆ ಆ ಪದ್ಮಿ ಹಂಗೆ ಮಾತಾಡಿಲ್ಲ? ಅಲ್ಲ, ದೇವ್ರ ಕೊಡುವ ಕೊಡ್ತಾನ, ಏನು ಕಸಕ್ನ ಈಗ ಕೊಡ್ಬೇಕಂತ ಏನೈತನ? ಏನು ನನ್ನ ಸೊಸಿಗೇನು ಭಾಳ ವಯಸ್ಸಾಗ್ಯಾವಂತ? ಬಂಜ ಅನ್ನಕ ಈಕೆ ಯಾವಕ್ಕಿ, ನನ್ನ ಸೊಸಿನ ಬರಬೇಡ ಅನ್ನಕ ಈಕೆ ಯಾವಕ್ಕಿ? ಅಷ್ಟಿದ್ದಾಕಿ ಈಕಿ ನನ್ನ ಮನೆಗೆ ಕರ್ಯಾಕರ ಯಾಕೆ ಬರ್ಬೇಕಾಗಿತ್ತು? ಈಕಿಗೆ ನಾವು ಬಾ ಅಂತ ಬಾಗಲ್ಗೆ ನಿಂತಿದ್ವು, ನಮ್ಮನ್ನ ಕರ್ಯಾಕ ಬಾ, ನಮ್ಮನ್ನ ಫಂಕ್ಷನ್ ಕರ್ಯಾಕ ಬಾ ಅಂತೇಳಿ ಬರೋಂಗ್ ಬಂದು ನನ್ನ ಸೊಸಿಗೆ ಮಾತಾಡಿ ಹೊಕ್ಕಳಂದ್ರೆ ಎಷ್ಟು ಇದ್ದಿತ್ತಿಕ್ಕಿದು. ಚುಚ್ಚಿ ಚುಚ್ಚಿ ನನ್ನ ಸೊಸಿನ ಮಾತಾಡಿ ಆಕಿನ ಮಾನಸಿಕ ಮಾಡಿ ಬಿಡಾಕತ್ತಾರ. ಮನ್ಯಾಗ ತಿಂದು ಕುಳು ಹೊಟ್ಟಿಗೆ ಹತ್ತದಂಗೆ ಮಾಡಾಕತ್ತಾರ. ಅದಕ್ಕೆ ನನ್ನ ಸೊಸಿ ಎಷ್ಟು ನೋವು ಅನುಭವಿಸಿರ್ಬೇಕು. ನನ್ನ ಮುಂದೆ ಕಣ್ಣೀರು ಹಾಕದ ಮತ್ತೆ ಕಣ್ಣೀರು ಒರೆಸ್ಕೊಂಡು ಏನಿಲ್ಲ ಅತ್ತಿ, ಕಣ್ಣಾಗ ಕಸ ಬಿದ್ದಿತ್ತಂತ ಹೇಳ್ತಾಳ ನನ್ನ ಸೊಸಿ. ಅತ್ತಿ ಇರುವತ್ ಬಿಡ್ರಿ, ಭಾಳ ಬೇಸರ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸಿಟ್ಟು ಮಾಡ್ಕೊಂಡು ಹೋಗಿ ಅವ್ರ ಮನ್ಯಾಗ ಜಗಳ ಮಾಡಿರ, ಅವ್ರ ಮನ್ಯಾಗೂ ಫಂಕ್ಷನ್ ನಡೆಯತ್ತಾವ, ಏನಂತ ತಿಳ್ಕೊತಾರ ಊರ್ ಮಂದಿ? ಈಕಿ ಸೊಸಿ ಮಕ್ಳಾಗಿಲ್ಲ ಅಂದದ್ದೇನು ತಪ್ಪನ ಅಂತೇಳಿ ನಿಮ್ಮ ಮೇಲೆ ಗೋಬಿ ಕುಂಡ್ರಸ್ತಾರತ್ತಿ. ಇದನ್ನ ಏನ್ ದೊಡ್ಡದು ಮಾಡಕ್ ಹೋಗ್ಬೇಡ್ರಿ, ಇಲ್ಲಿಗೆ ಬಿಟ್ಬಿಡ್ರಿ. ಅಕ್ಕನ ಒಳ್ಳೆ ಮನಸ್ಸಿಗೆ ದೇವ್ರ ಕೊಟ್ಟ ಕೊಡ್ತಾನ. ಒಳ್ಳೆಯವ್ರಿಗೆ ಸ್ವಲ್ಪ ಕಷ್ಟ ಕೊಟ್ಟು ನೋಡ್ತಿರ್ತಾನ ದೇವ್ರ, ಆಮೇಲೆ ಒಳ್ಳೇದು ಬ್ಯಾಡ ಅಂದ್ರೂ ತಗೋ ತಗೋ ಅಂತ ಕೊಡ್ತಾನ. ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಅಕ್ಕನ್ಗ ಒಳ್ಳೇದಾಗೆ ಆಕೇತಿ. ಹಂಗಂತೀಯ? ನಾ ಹೋಗ್ಬಾರ್ದ? ಆಯ್ತು, ನನ್ಗೆ ಕಿವ್ಯಾಗ ಹಾಕೋ ಮೈಕ್ ತಂದು ಕೊಡವ. ಯಾರು ಏನು ಮಾತಾಡ್ರು ಬಿಟ್ರು ಕೇಳಿಸೋದಿಲ್ಲ, ಹಿಂದಾಗಡೆ ಏನಾರ ಒಂದು ಅನ್ನೋದು ಆಗೋದು ಆಕೇತಿ. ಹ್ಞೂ ಅತ್ತಿ, ತಗೊಂಬರ್ತೀನಿ, ನಾ ಕೆಲ್ಸಕ್ಕೆ ಹೋಗ್ತೀನಿ. ಹುಡುಗಿನ ಅಕ್ಕಗೆ ನೋಡ್ಕೊಳಕ್ ಹೇಳ್ತೀನಿ. ಹ್ಞೂ ಆಯ್ತವ. ಪದ್ಮಿ, ನನ್ನ ಸೊಸಿಗೆ ಹಂಗದ್ನಿ ಅನ್ನಲೇ, ನನ್ನ ಸೊಸಿ ಮುಂದೆ ನಾ ಸುಮ್ಮಿರ್ಬೋದ. ಇವತ್ತು ನಿಮ್ಮ ಮನ್ಯಾಗ ಕಾರ್ಯಕ್ರಮ ನಡೆಯತ್ತದಂತ ತಡ್ಕೊಂಡು ಹೋಗ್ತೇನೆ. ಒಂದಿಲ್ಲ ಒಂದಿನ ಸಿಗುತ್ತಿಲ್ಲ ಪದ್ಮಿ, ಅವಾಗ ನಿನ್ನ ಹರಿದು ಹರಿವಿಪ್ಪಿ ಮಾಡ್ತೇನೆ ಅನ್ನೋ ಕಾಲ ನನಗೂ ಬಂದ ಬರ್ತೈತಿ. ಅವಾಗ ನೋಡು ಅಂತ ಅಂತೇನಿ. ನಿನಗೂ ಒಂದು ಹೆಣ್ಣು ಮಗಳದಾಳಲ್ಲ, ಸೊಸಿ ಮಕ್ಕಳಾಗ್ಯಾವ ಅಂತ ಇಷ್ಟು ಮಾತಾಡತಿ. ನೀನು ಹೆಣ್ಣು ಮಗಳು ಮದುವೆ ಮಾಡಿಕೊಟ್ಟಿದಿ, ನೋಡೋಣ ಆಕಿಗೆ ಎಷ್ಟು ದಿನಕ್ಕೆ ಮಕ್ಕಳಾಕ್ಕಾವ ಅಂತೇಳಿ. ಏನು ಆಕಿದು ಮದುವೆಯಾಗಿ 2 ವರ್ಷ ಆತು, ನೋಡ್ತಾ ಇರ್ತೀನಿ. ನನ್ನ ಸೊಸಿಗೆ ಮಾತಾಡ್ತೇನ? ನಾನು ಬಂಗಾರ ಅಂತ ಸೊಸಿಗೆ ಮಾತಾಡ್ತೀಯ? ದೇವರು, ನಾ ಏನು ಪಾಪ ಮಾಡಿದ್ನಿ ಅಂತೇಳಿ ನನ್ನ ಹೊಟ್ಟೆಯಾಗ ಒಂದು ಕೂಸು ಹುಟ್ಟಿಸ್ಲಿಲ್ಲ. ಅಂಥದ್ದೇನು ನಾನು ಅನ್ಯಾಯ ಮಾಡಿದೆ? ಹೋದ ಜನ್ಮದಾಗ ನಾನು ಯಾರಿಗೆ ತೊಂದರೆ ಕೊಟ್ಟಿದ್ನಿ? ಈ ಜನ್ಮದಾಗಂತೂ ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನನಗೊಂದು ಕೂಸು ಅಂತ ಯಾಕೆ ಕೊಡಲಿಲ್ಲ? ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನನಗೆ ದೇವ್ರು ಇಷ್ಟು ಶಿಕ್ಷೆ ಕೊಟ್ಟಾನ? ನಾನು ಏನಾದರೂ ತಪ್ಪು ಮಾಡಿದ್ನ? ಯಾರನ್ನು ಮಕ್ಕಳನ್ನ ಹೊಡೆದಿದ್ದೇನು? ನಾನು ತಿಳಿದಾಗಿಂದ ಯಾರನ್ನೂ ಹೊಡೆದಂಗೆ ಗೊತ್ತಿಲ್ಲ. ಎಲ್ಲರನ್ನೂ ಎಷ್ಟು ಚಲೋ ನೋಡ್ಕೊಂಡೇನಿ. ನನಗೆ ಯಾಕೆ ದೇವ್ರು ಇಷ್ಟು ಕಷ್ಟ ಕೊಟ್ಟಾನ? ನಾನೇನು ತಪ್ಪು ಮಾಡಿದ್ದೀನಂತ ಇಷ್ಟು ಕಷ್ಟ ಕೊಟ್ಟಾನ? ಅಕ್ಕ.
ಏನು ಹೇಳಿ ಚಂದ್ರಿಕಾ? ಅಕ್ಕ, ಯಾಕಕ್ಕ ಕಣ್ಣೀರು ಹಾಕತಿ? ಅವ್ರಂದು ಹೋಗಿದ್ದಕ್ಕೆ ನಿಂಗೆ ಭಾಳ ಬೇಸರ ಆತನಕ್ಕ? ನಾನು ಏನು ಪಾಪ ಮಾಡಿದ್ದೇನಂತೇಳಿ ನನಗೆ ದೇವ್ರ ಮಕ್ಕಳ ಕೊಡಲಿಲ್ಲ ಚಂದ್ರಿಕಾ. ನಾನು ಯಾರನ್ನೂ ಹೊಡೆದದ್ದು ಗೊತ್ತಿಲ್ಲ, ಬೈದದ್ದು ಗೊತ್ತಿಲ್ಲ. ಅತ್ತೆ ಮಾವನ ಎಲ್ಲ ನನ್ನ ತಂದೆ ತಾಯಿ ಥರ ನೋಡ್ಕೊಂಡೇನಿ. ನನ್ನಂಥ ಒಳ್ಳೆ ಮನಸ್ಸಿಗೆ ಯಾಕೆ ಇಷ್ಟು ದೇವರು ಕೆಟ್ಟ ಕೆಲಸ ಮಾಡಿದಾನ? ನನ್ನ ಹೊಟ್ಟೆ ಅಟ್ ಪಾಪದ್ದೈತ, ನನ್ನ ಹೊಟ್ಟೆಯಲ್ಲಿ ಒಂದು ಕೂಸು ಹುಟ್ಟತಿಲ್ಲ ಅಂದ್ರೆ ನಾನು ಏನು ಮಾಡಲಿ? ಅಕ್ಕ, ನೀನು ಅಳಕ್ಕೆ ಹೋಗ್ಬೇಡ, ನಿನ್ನ ಹತ್ರ ನನಗೂ ನೋವು ಆಕೈತಿ. ಅಕ್ಕ, ನಾನು ಇವತ್ತು ಡಾಕ್ಟರ್ನ ಅಪಾಯಿಂಟ್ಮೆಂಟ್ ತೊಗೊಂಡ್ಬರ್ತೀನಿ. ನಾಳೆನೇ ನೀನು ಮತ್ತು ಮಾವರು ಚೆಕಪಿಗೆ ಹೋಗೋಂತ್ರೆ ಏನನ್ನೋದು ತಿಳಿತೈತಿ. ಯಾರಿಗೆ ಮಕ್ಕಳಾಗಲ್ಲ, ಏನು ತೊಂದರೆ ಐತಿ ಅನ್ನೋದು ಎಲ್ಲ ಗೊತ್ತಾಕೈತಿ. ಹಂಗೇನಾರ ತೊಂದರೆ ಇದ್ರೆ ಅವ್ರೇನಾರು ಟ್ಯಾಬ್ಲೆಟು ಅದು ಇದು ಕೊಟ್ಟು ಸರಿ ಮಾಡ್ತಾರಕ್ಕ. ನೀನೇನು ಚಿಂತೆ ಮಾಡಬೇಡ ಅಕ್ಕ, ಅಳಬೇಡ. ನಾನು ಖುಷಿ ಪುಟ್ಟನ ಇಲ್ಲೇ ನಿನ್ನ ಹತ್ರ ಬಿಟ್ಟು ಹೋಗ್ತೀನಿ. ನಿನಗೆ ತಾಯ್ತನ ಭಾಗ್ಯನ ನಿನಗೆ ನನ್ನ ಮಗಳು ಕೊಟ್ಟಿಲ್ವಾ? ಹಾಂ, ಅವಳೇ ನಿನ್ನ ಮಗಳು ಅಂತ ತಿಳ್ಕೊಕ್ಕ. ಅವಳ ನಿನ್ನ ಮಡ್ಲಿಗೆ ಹಾಕ್ತೀನಿ ಬೇಕಾದ್ರೆ, ಅವಳ ನಿನ್ನ ಮಗಳು ಅಂತ ತಿಳ್ಕೊ. ನಾನು ಇನ್ನೊಂದು ದೇವ್ರು ನಾನು ಕೊಟ್ಟ ಕೊಡ್ತಾನೆ. ಹ್ಞೂ, ನಿನ್ನಂಥ ತಂಗಿ ಸಿಕ್ಕಿರೋದು ನನ್ನ ಪುಣ್ಯ. ನಾನು ಏನು ಪುಣ್ಯ ಮಾಡಿದ್ನೆ ಏನೋ ಗೊತ್ತಿಲ್ಲ. ವಾರ್ಗಿತ್ತಿರು ಎಷ್ಟು ಜಗಳ ಗಂಟಿರ್ತಾರೆ, ಆದ್ರೆ ನಿನ್ನಂಥ ಒಳ್ಳೆ ವಾರ್ಗಿತ್ತಿ ನನಗೆ ಸಿಕ್ಕಾಳ. ಹಂಗೆ ಮುತ್ ಬಂಗಾರ ಅಂತ ಅತ್ತೆ ಮಾವ ಸಿಕ್ಕಾರ. ನನಗೆಲ್ಲ ಚಲೋ ಸಿಕ್ಕಿರ್ಬೇಕಾರ ದೇವರು ಒಂದು ಮಗುನ ಕೊಟ್ಟಿಲ್ಲ ಅಷ್ಟೆ. ಅಕ್ಕ, ಬೇಸರ ಮಾಡ್ಕೋಬೇಡ, ನಾನು ಇವತ್ತು ಹೋಗಿ ಬರ್ತೀನಲ್ಲ, ಅಪಾಯಿಂಟ್ಮೆಂಟ್ ತೊಗೊಂಡೆ ಬರ್ತೀನಿ. ನೀನು ಮನ್ಯಾಗ ಊಟ ಮಾಡಿ, ಅತ್ತೆಗೂ ಊಟ ಕೊಟ್ಟು ಖುಷಿ ಖುಷಿಯಾಗಿರು, ಖುಷಿ ನೋಡ್ಕೊಂತ ಬರಲಾ? ಕಣ್ಣೀರು ಒರೆಸ್ಕೊಳಕ್ಕ. ಹ್ಞೂ, ಅಯ್ಯೋ ಎಷ್ಟು ಒಳ್ಳೆಯವಳು ನನ್ನ ತಂಗಿ. ಇಂಥ ವಾರ್ಗಿತ್ತಿ ಸಿಗ್ಬೇಕಾದ್ರೆ ನಾನು ಪುಣ್ಯನ ಮಾಡಿದ್ದೀನಿ. <laughs> ಅಯ್ಯೋ ಶಿವನೇ, ನಾನು ಒಳ್ಳೆಕಿದೆ ಅನ್ಕೊಂಡ್ರೇನಾ? ಇಲ್ಲ, ಆಕಿಗೆ ಮಕ್ಳು ಆಗದಿರೋಂಗೆ ಮಾಡಿದ್ದ ನಾನು ಗೊತ್ತೈತೇನ್ರಿ ನಿಮ್ಗೆ? ಆಕಿಗೆ ಮಕ್ಳಾಗ್ತಾವ ತಗೋ, ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಕೊಟ್ಟಾರ, ಅದು ಇದು ಅಂತ ತೋರ್ಸೋದೈತಿ. ಆ ಡಾಕ್ಟ್ರ್ ನನ್ನ ಕಡೆಯವನ. ಆಕಿಗೆ ಮಕ್ಳು ಆಗ್ದಂಗೆ ಆಗ್ದಂಗೆ ಆಕಿದು ಅವು ವೀರ್ಯಾಣುಗಳು ಇರ್ತಾವಲ್ಲ, ಅವು ಬೆಳೀದಂಗೆ ನಾನು ಟ್ಯಾಬ್ಲೆಟ್ ಕೊಟ್ಬಿಟ್ಟಿದ್ದೀನಿ ಅವಳಿಗೆ. ಅವಳಿಗೆ ಮಕ್ಕಳೇ ಆಗೋದಿಲ್ಲ. ಯಾಕೆ ಗೊತ್ತಾ? ಯಾಕೆ ಅವಳ ಮೇಲೆ ನನಗೆ ಇಷ್ಟೊಂದು ದ್ವೇಷ ಗೊತ್ತಾ ನಿಮ್ಗೆ? ಇದೇನಾದ್ರೂ ಗೊತ್ತಾಗ್ಬೇಕಂದ್ರೆ ಮುಂದಿನ ಎಪಿಸೋಡ್ನ ಮುಂದಿನ ಭಾಗದಾಗ ನೋಡ್ರಿ. ಯಾಕೆ ಇಷ್ಟು ಆಕಿ ಮೇಲೆ ದ್ವೇಷ, ಯಾಕೆ ಆಕಿ ಮಕ್ಳು ಆಗದಿರೋ ಮಾಡ್ತಾ ಇದ್ದೀನಿ ಅನ್ನೋದನ್ನ ಮುಂದಿನ ಭಾಗದಾಗ ತೋರಿಸ್ತೀನಿ. ಬರೋಣ್ರಿ.